ಶತಮಾನ ಕಂಡಿರುವ 400 ವಿದ್ಯಾರ್ಥಿಗಳಿರುವ ವಾಮಂಜೂರು ತಿರುವೈಲು ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಈ ವರ್ಷ 7 ಜೋಡಿ ಅವಳಿ ವಿದ್ಯಾರ್ಥಿಗಳ ಕಲಿಕೆಗೆ ಸಾಕ್ಷಿಯಾಗಿದೆ. ಇವರು ಶಾಲೆಯ ವಿವಿಧ ತರಗತಿಗಳಲ್ಲಿ ಕಲಿತಾ ಇದ್ದಾರೆ. ಒಂದು ಜೋಡಿ ಹೊರತುಪಡಿಸಿ ಉಳಿದೆಲ್ಲ ಅವಳಿ ಜೋಡಿಗಳು ಸ್ಥಳೀಯರೇ ಆಗಿದ್ದಾರೆ. ಜವಾಜಿಯಾಮ್, ದಿಶಾದಿತ್ಯ, ಸಾಕ್ಷಿ ರಾಜೇಶ್ವರಿ, ಗಂಗಾ ಜಮುನಾ ಹಾಗೂ ನಿಧಿ ನಿಶಾ, ಪ್ರಣಮ್ ಪ್ರಥಮ್, ನಿಶಾನ್ ನಿಧಿಶಾ ಇದ್ದಾರೆ. ಇವರಲ್ಲಿ ದಿಶಾದಿತ್ಯ ಮತ್ತು ಸಾಕ್ಷಿ ರಾಜೇಶ್ವರಿ ಎರಡನೇ, ನಿಧಿ ನಿಶಾ, ನಿಶಾನ್ ನಿಧಿಶಾ ಐದನೇ ತರಗತಿಯ ವಿದ್ಯಾರ್ಥಿಗಳಾಗಿದ್ದಾರೆ. ಉಳಿದಂತೆ ಗಂಗಾ ಜಮುನಾ ಒಂದನೇ, ಜವಾಮ್ ಜಿಯಾನ್ ಮೂರನೇ, ಪ್ರಣಮ್ ಪ್ರಥಮ್ ಆರನೇ ತರಗತಿ ಅವಳಿ ವಿದ್ಯಾರ್ಥಿಗಳಾಗಿದ್ದಾರೆ. ಇದರಲ್ಲಿ ಜವಾಮ್ ಜಿಯಾನ್ ಮತ್ತು ನಿಶಾನ್ ನಿಧಿಶಾ ಅವರು ಗಂಡು ಹೆಣ್ಣು ಭಿನ್ನ ಅವಳಿಗಳಾಗಿದ್ದರೆ ಉಳಿದ ಜೋಡಿಗಳು ಹೆಣ್ಣು ಅವಳಿಗಳಾಗಿದ್ದಾರೆ. ನಮ್ಮ ಶಾಲೆಯಲ್ಲಿ ಒಟ್ಟು 7 ಜೋಡಿ ಅವಳಿಗಳಿದ್ದಾರೆ. ಇವರೆಲ್ಲ ಒಂದನೇ ತರಗತಿಯಿಂದ ಇಲ್ಲಿ ಕಲಿತಾ ಇದ್ದಾರೆ, ಕಲಿಕೆಯಲ್ಲಿ ಮುಂದಿದ್ದಾರೆ. ಶಾಲೆಯೊಂದರಲ್ಲಿ ಈ ರೀತಿ 7 ಅವಳಿ ಜೋಡಿ ವಿದ್ಯಾರ್ಥಿಗಳು ಇರುವುದು ಅಪರೂಪ. ಕೆಲವೊಮ್ಮೆ ನಮಗೆ ಗುರುತಿಸಲೂ ಗೊಂದಲವಾಗುತ್ತೆ. ಶತಮಾನ ಕಂಡ ಶಾಲೆಯಲ್ಲಿ ಇದು ಅತ್ಯಪೂರ್ವ ಹಾಗೂ ನಮಗೆ ಹೆಮ್ಮೆಯ ವಿಚಾರ ಎಂದು ಶಾಲೆಯ ಸಹ ಶಿಕ್ಷಕಿ ಗ್ರೆಟ್ಟಾ ಕುಟಿನ್ನ ಹೇಳ್ತಾರೆ.
ಒಂದು ಜೊತೆ ಗಂಡು ಮಕ್ಕಳು ಹಾಗೂ ಎರಡು ಜೊತೆ ಗಂಡು ಹೆಣ್ಣು ಮಕ್ಕಳು, ಈ ನಾಲ್ಕು ಜೊತೆ ಹೆಣ್ಣು ಮಕ್ಕಳು ಹಾಗೂ ಒಂದು ಜೊತೆ ಗಂಡು ಮಕ್ಕಳು, ಇವರು ನೋಡಲಿಕ್ಕೆ ಒಂದೇ ಥರ ಇದ್ದಾರೆ. ಇವರನ್ನು ಗುರುತಿಸಲಿಕ್ಕೆ ಮಕ್ಕಳು ಬೇಗ ಅವರನ್ನು ಗುರುತಿಸಿಕೊಳ್ತಾರೆ. ಆದರೆ ನಮಗೆ ಶಿಕ್ಷಕರಿಗೆ ನಾವು ಒಬ್ಬರನ್ನು ಕರೀಬೇಕಾದ್ರೆ ಇಬ್ಬರ ಹೆಸರನ್ನು ಹೇಳ್ತಿದ್ದೇವೆ. ಹಾಗೆ.
ಶಾಲೆಯ ಹಳೆ ವಿದ್ಯಾರ್ಥಿ, ಶಾಲೆಯ ವಿದ್ಯಾಬೋಧಿನಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ರಘು ಸಾಲಿಯಾನ್ ಮಾತನಾಡಿ, ನಮ್ಮ ಶಾಲೆಯ 400 ವಿದ್ಯಾರ್ಥಿಗಳಲ್ಲಿ ಇರುವ 7 ಜೋಡಿ ಅವಳಿ ಮಕ್ಕಳನ್ನು ನೋಡುವಾಗ ತುಂಬಾ ಸಂತೋಷವಾಗುತ್ತೆ. ಅದರಲ್ಲೂ ಗೊಂದಲ ಹೆಚ್ಚು. ಒಂದೇ ರೀತಿ ಇರೋದ್ರಿಂದ ಗುರುತಿಸೋದು ಸ್ವಲ್ಪ ಕಷ್ಟ. ಆದರೆ ಇಂತಹ ಒಂದು ವಿಶೇಷತೆ ನಮ್ಮ ಶಾಲೆಯಲ್ಲಿರೋದು ಖುಷಿಯ ವಿಚಾರ ಎನ್ನುತ್ತಾರೆ.
ನಮ್ಮ ಶಾಲೆಯಲ್ಲಿ 7 ಜೊತೆ ಅವಳಿ ಜವಳಿ ಟ್ವಿನ್ಸ್ ಮಕ್ಕಳಿದ್ದಾರೆ. ತುಂಬ ಖುಷಿಯ ವಿಚಾರ. ಇಲ್ಲಿ ಅವರನ್ನು ನೋಡುವುದೇ ಒಂದು ಖುಷಿ. ಯಾಕಂತ ಹೇಳಿದ್ರೆ ಇಲ್ಲಿ ಬೆಳಿಗ್ಗೆ ಶಾಲೆಗೆ ಬಂದ ಕೂಡಲೇ ಅವರು ಯಾರ್ಯಾರ ಹೆಸರನ್ನು ಒಬ್ಬರನ್ನು ಕರೆದು ಒಬ್ಬರು ಬರ್ತಾರೆ. ಅವ್ರಿಗೆ ಕ್ಲಾಸ್ ಟೀಚರ್ ಕೂಡ ಹಾಗೆ ಹೇಳ್ತಾ ಇರ್ತಾರೆ. ಅವ್ರು ಯಾರಿಗೆ ಏನು ಮಾತಾಡ್ಬೇಕಂತ ಗೊತ್ತಾಗುದಿಲ್ಲ ಅಂತ ಮನೆಯಲ್ಲಿ ಕೂಡ ಹಾಗೆ ಅವ್ರು ಕನ್ಫ್ಯೂಸ್ ಆಗ್ತಾರೆ ನೋಡುವಾಗ. ತುಂಬ ಖುಷಿಯಲ್ಲಿರ್ತಾರೆ ಮಾತ್ರ. ತುಂಬ ಭಾರಿ ಕ್ಯೂಟ್. ಒಬ್ಬರನ್ನೊಬ್ಬರು ಬಿಟ್ಟು ಇರುವುದಿಲ್ಲ. ಅವರು ಒಂದೊಂದು ದಿನ ಅವರ ಬರ್ಡೇ ದಿವಸ ಒಂದೊಂದು ಡ್ರೆಸ್ ಹಾಕೊಂಡು ಬರ್ತಾರೆ. ಅವ್ರು ಯಾರಂತ ಹೇಳಲಿಕ್ಕೆ ಸಾಧ್ಯ.
ಹೆಚ್ಚಿನ ಅವಳಿ ಮಕ್ಕಳಲ್ಲಿ ದೈಹಿಕ ಚರ್ಯೆ ಬಹುತೇಕ ಒಂದೇ ರೀತಿಯಲ್ಲಿರುತ್ತೆ. ಅವಳಿಗಳಲ್ಲಿ ಕೆಲವೊಮ್ಮೆ ಗುರುತು ಹಿಡಿಯೋದು ಕಷ್ಟವಾಗುತ್ತೆ. ಒಂದೇ ಶಾಲೆಯಲ್ಲಿ ಈ ರೀತಿಯ 7 ಜೋಡಿ ಮಕ್ಕಳು ಇರೋದು ಬಲು ಅಪರೂಪವೇ ಸರಿ.